ಇವರು ನೂರಾರು ಕೋಟಿಗಳು ಹೊಡೆದ್ರೆ ಭ್ರಷ್ಟರಲ್ಲ. ಆಟೋ ಡ್ರೈವರ್ 10 ರೂಪಾಯಿ 20 ರೂಪಾಯಿ ಕೇಳಿಬಿಟ್ರೆ ನಾವು ಭ್ರಷ್ಟರು. ಯಾವ ಇಲಾಖೆಯಲ್ಲಿ ಭ್ರಷ್ಟರಿಲ್ಲ. ಜನಗಳನ್ನ ಯಾಮಾರ್ಸೋರು ಅಂತ ಹೇಳ್ತಾರಲ್ಲ, ಇವ್ರು ಯಾಮಾರ್ಸೋದು ಜನಗಳಿಗೆ ಗೊತ್ತಿಲ್ವಾ? ಜನಗಳು ಎಲ್ಲದೂ ನೋಡ್ತಾನೆ ಇದ್ದಾರೆ.
ರಾಜ್ಯದಲ್ಲಿ ಸರ್ಕಾರ ಬಂದಲ್ಲ, ರಸ್ತೆಗಳು ಹೆಂಗಿದೆ ಸರ್?
ಸರ್, ರಸ್ತೆಗಳು ಅದಕ್ಕೆ ಮುಂಚೆ ಚೆನ್ನಾಗಿತ್ತು ಸರ್. ಈಗ ಬಂದೆಲ್ಲ ಗುಂಡಿಗಳು, ಮಳೆಗಳು ಬಿದ್ದು ಎಲ್ಲಿ ನೋಡಿದ್ರು ಹಳ್ಳಗಳು, ನೀರು ನಿಂತಿದ್ರೆ ಗಾಡಿ ಗೊತ್ತಾಗಲ್ಲ ಹೋಗೋದಕ್ಕೆ ಅದ್ರ ಮೇಲೆ.
ಯಾವ ಇಲಾಖೆಯಲ್ಲಿ ಭ್ರಷ್ಟರಿಲ್ಲ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಸರ್ಕಾರ ಬಂದು 2.5 ವರ್ಷ ಆಗಿದೆ.
ಹೌದು.
ಇನ್ನು ಉಳಿದಿರೋದು 2.5 ವರ್ಷ ಅಷ್ಟೇ.
ಹೌದು.
2.5 ವರ್ಷದಲ್ಲಿ ಏನೇನು ಕೆಲಸ ಆಗಿದೆ, ಏನ್ ಕೆಲಸ ಮಾಡ್ಬೇಕಾಗಿದೆ?
ಅವ್ರ ದಿನ ಪರಿಸ್ಥಿತಿಗಳು ಏನಾಗಿದೆ ಅಂದರೆ, ಈ ಟ್ರಾಫಿಕ್ ಜಾಮ್ನಲ್ಲಿ ಅರ್ಧ ಆಯುಷ್ಯ ಮುಗ್ದೋಗ್ತಾ ಇದೆ ನಮಗೆ. ಅದರಲ್ಲಿ ಇವತ್ತಿನ ದಿವಸ ಆಟೋ ಚಾಲಕರು ಜೀವನ ಮಾಡೋದು ಭಾರಿ ಕಷ್ಟ ಆಗಿದೆ. ಇವತ್ತಿನ ದಿವಸ ಕರ್ನಾಟಕದಲ್ಲಿ ಯಾವತ್ತು ಯಾವ ಈ ಫ್ರೀ ಉಚಿತವಾದಂಥ ಬಸ್ಗಳನ್ನ ಕೊಟ್ಟರು ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳು ಆಟೋ ಹತ್ತದೇ ಬಿಟ್ಬಿಟ್ರು. ನಾವು EMIಗಳು ಕಟ್ಕೊಂಡು ಪ್ರತಿ ವರ್ಷ ಪ್ರತಿ ತಿಂಗಳು EMIಗಳು ಕಟ್ಟಬೇಕು, ವರ್ಷಕ್ಕೊಂದ್ಸಲ ಇನ್ಶೂರೆನ್ಸ್ ಕಟ್ಟಬೇಕು, RTO ಕೆಲಸಗಳು ಮಾಡಬೇಕು, ಹಲವಾರು ಕೆಲಸಗಳಿರ್ತವೆ. ಇದನ್ನು ಮುಗಿಸ್ಕೊಂಡು ನಮ್ಮ ಜೀವನ ನಡೆಸೋದು ಅತಿ ಭಾರಿ ಕಷ್ಟ ಆಗಿದೆ. ಸರ್ಕಾರದಿಂದ ನಮಗೇನು ಅನುಕೂಲ ಇಲ್ಲ. ಸರ್ಕಾರದಿಂದ ನಮಗೇನು ಅನುಕೂಲ ಇಲ್ಲ. ಸರ್ಕಾರದಿಂದ ನಮಗೇನು ಅನುಕೂಲ ಇಲ್ಲ. ಏನು ರೇಷನ್ ಕೊಡ್ತಾರೆ, ಉಚಿತವಾಗಿ ರೇಷನ್ ಕೊಡ್ತಾರೆ, ಇದನ್ನ ತಿನ್ಬೇಕಷ್ಟೇ ನಾವು. ಇದು ಬಿಟ್ಟರೆ ನಮಗೆ ಸವಲತ್ತುಗಳು, ಸರ್ಕಾರದಿಂದ ಬರೋ ಸವಲತ್ತುಗಳು ಏನಿಲ್ಲ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಆಟೋ ಚಾಲಕರುಗಳಿಗೆ ಪ್ರತಿ ತಿಂಗಳು 15,000 ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಯಾಕೆ ಏನು ಕೊಡಲ್ಲ? ನಮ್ಮ ಕಷ್ಟಕ್ಕೆ ಏನಿಲ್ಲ, ಒಂದು ESI ಇಲ್ಲ, ಒಂದು PF ಇಲ್ಲ, ಒಂದು ಇರೋದಕ್ಕೆ ಒಂದು ಮನೆ ಇಲ್ಲ. ಬಾಡಿಗೆ ಗಾಡಿ ಜೀವನ ಮಾಡ್ಕೊಂಡು ನಾವು ಜೀವನ ಕಳೀತಾ ಇದ್ವಿ. ನಮ್ಗೆ ಯಾವುದೇ ತರಹ ಅಂತ ಸರ್ಕಾರದಿಂದ ಸವಲತ್ತುಗಳಿಲ್ಲ. ಸರ್ಕಾರ ಬರೀ ಘೋಷಣೆಗಳು ಮಾಡ್ತಾರೆ ಹೊರತು ಯಾವುದು ಸದ್ಯಕ್ಕೆ ನಮಗೇನು ಆಗಲಿಲ್ಲ. ಸರ್ಕಾರ ಬರೀ ಘೋಷಣೆಗಳು ಮಾಡ್ತಾರೆ ಹೊರತು ಯಾವುದು ಸದ್ಯಕ್ಕೆ ನಮಗೇನು ಆಗಲಿಲ್ಲ.
ರಾಜ್ಯದಲ್ಲಿ ಸರ್ಕಾರ ಬಂದಲ್ಲ, ರಸ್ತೆಗಳು ಹೆಂಗಿದೆ ಸರ್?
ಸರ್, ರಸ್ತೆಗಳು ಅದಕ್ಕೆ ಮುಂಚೆ ಚೆನ್ನಾಗಿತ್ತು ಸರ್. ಈಗ ಬಂದೆಲ್ಲ ಗುಂಡಿಗಳು, ಮಳೆಗಳು ಬಿದ್ದು ಎಲ್ಲಿ ನೋಡಿದ್ರು ಹಳ್ಳಗಳು, ನೀರು ನಿಂತಿದ್ರೆ ಗಾಡಿ ಗೊತ್ತಾಗಲ್ಲ ಹೋಗೋದಕ್ಕೆ ಅದ್ರ ಮೇಲೆ. ಆ ಗುಂಡಿಗಳ ಕೆಲವು ಟೂ ವೀಲರ್ಗಳು ಬೇಜಾರು ಇಲ್ಲಿ ಎಲ್ಲ ಬಿದ್ದು ಪಾಪ ಇದಾಗಿದ್ದಾವೆ, ಆಕ್ಸಿಡೆಂಟ್ ಇದಾಗಿದ್ದಾವೆ. ಆಗಿಲ್ವಲ್ಲ ಸರ್. ಈಗ ಏನೋ ಮತ್ತೆ ಎಲೆಕ್ಷನ್ ಮೂವ್ಮೆಂಟ್ ಬಂತು, ಹಂಗಾಗಿ ತಿರುಗಿ ಹೇಳಿಕೆ, ಒಳ್ಳೆ ಮಾತು ಒಳ್ಳೆ ನುಡಿ, ಈ ಮಕ್ಕಳಿಗೆ ಅದೇನು ಹೇಳ್ತಾರಲ್ಲ, ಹಾಲು ಕೊಟ್ಬಿಟ್ಟು ಊಟ ಕೊಟ್ಬಿಟ್ರೆ ಸಾಕು ಅನ್ನೋ ಲೆಕ್ಕದಲ್ಲಿ 5 ವರ್ಷಕ್ಕೆ ಒಂದ್ಸಾರಿ ಏನೋ ಒಂದು ವರ್ಷ ಮಕ್ಕಳಿಗೆ ಅನುದಾನ ಮತ್ತೊಂದು ಏನೋ ಒಂದು ತೋರ್ಸ್ಕೊಂಡ್ಬಿಟ್ಟು ಇನ್ನೊಂದು 5 ವರ್ಷ ಗೆಲ್ಲೋಣ ಅಂತ ಇರ್ಬೋದು ಅಷ್ಟೇ ಅವ್ರ ಮನದಲ್ಲಿ. ಹಂಗಾಗಿ ಈಗ ಮಾಡೋದು ಅಂಥದ್ದೇ. ಎಲ್ಲ ಹೆಣ್ಣು ಮಕ್ಕಳಿಗೆ 2-2 ಸಾವಿರ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳು ಆ 2-2 ಸಾವಿರ ತಗೊಂಡು ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಆ 2,000 ಇದೆ, ಮತ್ತೆ ಸೊಸೈಟಿ ಅಕ್ಕಿ ಇದೆ, ಗೊಜ್ಜ ಖಾರ ಇಸ್ಕೊಂಬಿಟ್ಟು ತಿಂದ್ಬಿಟ್ಟು ಕುಡಿದ್ಬಿಟ್ಟು ಓಡಾಡ್ಕೊಂಡಿರ್ತಾರೆ ಇಲ್ಲಿ ಜನ.
ಫಸ್ಟು ರಸ್ತೆಗಳನ್ನ ಕ್ಲಿಯರ್ ಮಾಡಿ, ಬಡ ಸಾಮಾನ್ಯಗಳಿಗೆ ಅನುಕೂಲ ಮಾಡಿಕೊಡಿ. ನೀವು ಬರೀ ಹೇಳಿಕೆಗಳು, ಬರೀ ಸ್ಟೇಟ್ಮೆಂಟ್ಗಳೇ ಆಗಿದ್ದಂತೂ ಯಾವುದೂ ಇಲ್ಲ. ಉಚಿತ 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 ಯಾವುದು ಖಚಿತ ಇಲ್ಲ. ನಮಸ್ಕಾರ. ಇವ್ರು ಮೋಸ ಮಾಡೋದು ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು ಇವ್ರು ಮೋಸ ಮಾಡೋದು.
ಸರ್,
ಇವ್ರು ಮೋಸ ಮಾಡೋದು ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು ಇವ್ರು ಮೋಸ ಮಾಡೋದು.
ಈ ಸರ್ಕಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಈ ಸರ್ಕಾರ ಏನಕ್ಕೂ ಪ್ರಯೋಜನ ಇಲ್ಲ ಸರ್ಕಾರ.
ಸರ್ಕಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಈ ಸರ್ಕಾರ ಏನಕ್ಕೂ ಪ್ರಯೋಜನ ಇಲ್ಲ ಸರ್ಕಾರ. ಜನ ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಜನ. ಜನ ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಜನ. ಜನ ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಜನ. ಅತಿ ಶೀಘ್ರದಲ್ಲೇ ಇವರಿಗೆ ಒಳ್ಳೆ ಪಾಠ ಕಲಿಸ್ತಾರೆ. ಆಟೋ ಚಾಲಕರಿಗೆ ಕೂಡ ಕಲಿಸ್ತಾರೆ, ಸಾಮಾನ್ಯ ಜನಗಳು ಪಾಠ ಕಲಿಸ್ತಾರೆ. ಅತಿ ಶೀಘ್ರದಲ್ಲೇ ಇವರಿಗೆ ಒಳ್ಳೆ ಪಾಠ ಕಲಿಸ್ತಾರೆ. ಆಟೋ ಚಾಲಕರಿಗೆ ಕೂಡ ಕಲಿಸ್ತಾರೆ, ಸಾಮಾನ್ಯ ಜನಗಳು ಪಾಠ ಕಲಿಸ್ತಾರೆ. ಇವತ್ತೇನೋ ಫ್ರೀ ಬಸ್ ಬಿಟ್ಬಿಟ್ರು, ಹೆಣ್ಣು ಮಕ್ಳು ಓಟಾಕ್ಬಿಡ್ತಾರೆ ಅಂತಾರೆ. ಯಾರಕ್ಕೆ ಎಷ್ಟು ಜನ ಹೋಗ್ತಾರೆ ಬಸ್ಸಲ್ಲಿ? ನಮ್ಮ ಮನೆಯಲ್ಲೇ ಫ್ರೀಯಾಗಿ ಓಡಾಡ್ತಾರೆ. ಏನು ಪ್ರಯೋಜನ?
ಈಗ ಫ್ರೀ ಬಸ್ ಅಂದ್ರಲ್ಲ, ಯಾರ್ಯಾರಿಗೆ ಅನುಕೂಲ ಆಗ್ತಾ ಇದೆ ಫ್ರೀ ಬಸ್?
ಅದೇ ಮನೇಲಿ ವೇಸ್ಟ್ ಆಗಿರೋರಿಗೆ ಅನುಕೂಲ ಆಗೋದು. ಸುಮ್ಮನೆ ಇರ್ತಾರೆ, ಏನೋ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ತಾರೆ, ಎಲ್ಲ ಮಾರ್ಕೆಟ್ಗಳಿಗೆ ಹೋಗ್ತಾರೆ, ತರಕಾರಿ ತಗೊಂಬರಕ್ಕೆ ಹೋಗ್ತಾರೆ, ಹೂವು ವ್ಯಾಪಾರ ಮಾಡೋ ಅಂಥವ್ರಿಗೆ ಅನುಕೂಲ ಇದು. 5 ವರ್ಷ ಅಧಿಕಾರ ಚಲಾಯಿಸ್ಬೇಕು, ಅಧಿಕಾರದಲ್ಲಿ ಅವ್ರು ಇರಬೇಕು, ಅವ್ರು ಇರೋದಕ್ಕೆ ಅವ್ರು ಮಾತಾಡ್ತಾರೆ. ನಮ್ಗೆ ಯಾವ ರೀತಿಯಾದಂಥ ಸರ್ಕಾರದಿಂದ ಆಟೋ ಚಾಲಕರಿಗೆ ಯಾವುದೂ ಸಿಗ್ತಾ ಇಲ್ಲ. ಪಬ್ಲಿಕ್ಕು ಹಂಗೆ ಆಗಿದೆ. ಪಬ್ಲಿಕ್ಗಳು ಇವತ್ತನ್ನು ಪಾಪ ನರಳಾಡೋ ಕೆಲಸ ಆಗಿದೆ. ಪಬ್ಲಿಕ್ಗಳು ಇವತ್ತನ್ನು ಪಾಪ ನರಳಾಡೋ ಕೆಲಸ ಆಗಿದೆ. ನಿಜವಾದ ದುಡಿಮೆ ಮಾಡೋರಿಗೆ ಯಾವ ಸವಲತ್ತುಗಳಿಲ್ಲ. ಎಷ್ಟೋ ಜನ ಇವತ್ತು ರಿಟೈರ್ಡ್ ಆಗಿರೋರು ಬಂದು ಆಟೋ ಓಡಿಸ್ತಾರೆ. ಹೊರ ರಾಜ್ಯಗಳಿಂದ ಬಂದುಬಿಟ್ಟು ನಾರ್ತ್ ಇಂಡಿಯನ್ಸ್ಗಳು ಬಂದು ಆಟೋಗಳು ಓಡಿಸ್ತಾವ್ರೆ. ನಮ್ಮ ಹೊಟ್ಟೆ ಮೇಲೆ ಮಣ್ಣು ಹೊಡಿತಾವ್ರೆ. ನಮಗೆ ಕೆಲಸಗಳಿಲ್ಲ, ನಾವು ರಿಟೈರ್ಡ್ ಪರ್ಸನ್ನು, ನಮ್ಗೆ ಯಾರು ಕೆಲಸ ಕೊಡೋರಿಲ್ಲ. ಇರೋದ್ರಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ರೆ ಅದಕ್ಕಾದ್ರೂ ಏನಾದರೂ ಒಂದು ಸವಲತ್ತುಗಳು ಮಾಡಿಕೊಟ್ಟು ಆಂಧ್ರ ಪ್ರದೇಶದಲ್ಲಿ ಕೊಡ್ತಾ ಇದ್ದಾರಲ್ಲ ಚಂದ್ರಬಾಬು ನಾಯ್ಡು, ತಿಂಗಳಿಗೆ 15,000 ರೂಪಾಯಿ ಹಾಕ್ತಾ ಇದ್ದಾರೆ. ಅಲ್ಲೂ ಫ್ರೀ ಬಸ್ ಮಾಡೋರೆ. ಇಲ್ಲೂ ಅವ್ರಿಗಿಂತ ಮೊದಲು ನಮ್ಮ ಸರ್ಕಾರನೇ ಮಾಡಿದ್ರು ಫ್ರೀ ಬಸ್ಸು ಅಂತ. ಫ್ರೀ ಬಸ್ ಮಾಡಿ ಏನು ಪ್ರಯೋಜನ? ಯಾರು ಕೇಳಿದ್ರು ಇವ್ರನ್ನ ಫ್ರೀ ಬಸ್ ಮಾಡು ಅಂತ? ಯಾರು ಕೇಳಿದ್ರು? ಯಾರು ಕೇಳಿಲ್ವಲ್ಲ. ಇವರು ಅಧಿಕಾರಕ್ಕೋಸ್ಕರ, ಇವರು ಓಟ್ ಹಾಕಿಸ್ಕೊಳ್ಳೋಕ್ಕೋಸ್ಕರ ಫ್ರೀ ಬಸ್ಗಳು ಮಾಡಿ ಇವತ್ತು ಆಟೋ ಚಾಲಕರು ಬೀದಿಗೆ ಬಂದಿದ್ದೀವಿ. ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ ಅವರು. ಹಲವಾರು ಹೋರಾಟಗಳು ಮಾಡ್ತೀವಿ, ಹಲವಾರು ಸಮಸ್ಯೆಗಳ ಬಗ್ಗೆ ಕೇಳಿದ್ದೀವಿ. ರಾಮಲಿಂಗಾರೆಡ್ಡಿ ಅವ್ರಿಗೂ ಕೂಡ ನಾವು ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ನಮ್ಮ ಚಾಲಕರುಗಳಿಗೆ ಏನಾದರೂ ಸಹಾಯ ಮಾಡಿ ಸ್ವಾಮಿ ಅಂತ. ಬರೀ ನೀವು ಹೇಳ್ದಂಗೆ ಮಾಧ್ಯಮದವರು ಪಾಪ ನೀವು ಎಲ್ಲ ಕಡೆನೂ ವಿಚಾರಿಸ್ತಾ ಇದ್ದೀರಾ, ಸಮಸ್ಯೆಗಳು ಹಿಂಗಿದೆ, ನೀವೇ ಮಾಧ್ಯಮದವರು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ. ಆಟೋ ಚಾಲಕರಿಗೆ ಯಾವುದಾದಂಥ ಸವಲತ್ತುಗಳು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಲಿಲ್ಲ. ಇವರು ನೂರಾರು ಕೋಟಿಗಳು ಹೊಡೆದ್ರೆ ಭ್ರಷ್ಟರಲ್ಲ. ಆಟೋ ಡ್ರೈವರ್ 10 ರೂಪಾಯಿ 20 ರೂಪಾಯಿ ಕೇಳಿಬಿಟ್ರೆ ನಾವು ಭ್ರಷ್ಟರು. ಯಾವ ಇಲಾಖೆಯಲ್ಲಿ ಭ್ರಷ್ಟರಿಲ್ಲ, ಯಾವ ಇಲಾಖೆಯಲ್ಲಿ ಭ್ರಷ್ಟರಿಲ್ಲ. ಇವರು ನೂರಾರು ಕೋಟಿಗಳು ಹೊಡೆದ್ರೆ ಭ್ರಷ್ಟರಲ್ಲ. ಆಟೋ ಡ್ರೈವರ್ 10 ರೂಪಾಯಿ 20 ರೂಪಾಯಿ ಕೇಳಿಬಿಟ್ರೆ ನಾವು ಭ್ರಷ್ಟರು. ಜನಗಳನ್ನ ಯಾಮಾರ್ಸೋರು ಅಂತ ಹೇಳ್ತಾರಲ್ಲ, ಇವ್ರು ಯಾಮಾರ್ಸೋದು ಜನಗಳಿಗೆ ಗೊತ್ತಿಲ್ವಾ? ಜನಗಳು ಎಲ್ಲದನ್ನು ನೋಡ್ತಾನೆ ಇದ್ದಾರೆ.
ಸೊ ಸ್ಟೂಡೆಂಟ್ಗೆಲ್ಲ ಏನ್ ಮಾಡಿದೆ, ಏನ್ ಮಾಡ್ಬೇಕಾಗಿತ್ತು
ಗೊತ್ತಿಲ್ಲ, ನಾವೇನು ನೋಡಿಲ್ಲ.
ವೀಕ್ಷಕರೇ? ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.